ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the it's me Eshwar family. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇದೆಲ್ಲಿ ನಡೆದೈತೆ ಅಂತ ಕೇಳಿದ್ರೆ bidar ನಗರದ bidar ನಗರದಲ್ಲೇ ನಡೆದಿರುವಂಥ ಒಂದು ಘಟನೆ. bidar ನಗರದ ಒಂದು ಏರಿಯಾದಲ್ಲಿ ನಡೆದಿರುವಂಥ ಒಂದು ಘಟನೆ. ಈತ ಸಿದ್ಧಾಂತ ಸಿದ್ಧಾಂತ ಒಂದು ಎಂಟು ವರ್ಷದ ಹಿಂದೆ ಒಂದು ಮದುವೆ ಆಗ್ತಾರೆ. ಮದುವೆ ಆದ ನಂತರ ಒಂದು ಮಗು ಹುಟ್ಟುತ್ತೆ. ಆ ಮಗುವಿನ ಹೆಸರು ಶಾನವಿ. ಈ ಶಾನವಿ ಹುಟ್ಟಿದ ನಂತರ ಒಂದು ವರ್ಷ ಆದ ಮೇಲೆ ಶಾನವಿ ಅವರ ತಾಯಿ ಅನಿವಾರ್ಯ ಕಾರಣದಿಂದಾಗಿ ಸಾವನ್ನಪ್ಪುತ್ತಾರೆ. ಈ ತಂದೆ ಮತ್ತು ಮಗಳು ಇಬ್ಬರು ಕೂಡ ಚೆನ್ನಾಗಿದ್ರು. ಸೊ ಚೆನ್ನಾಗಿದ್ರು. ಚೆನ್ನಾಗಿದ್ದ ನಂತರ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ರಾಧಾ ಎನ್ನುವಂಥ ಅವ್ರನ್ನ ಮದುವೆ ಮಾಡ್ತಾರೆ. ಮದುವೆ ಮಾಡಿದ ನಂತರ ಇವರಿಗೆ ರಾಧಾಳಿಗೆ ಅವಳಿ ಜವಳಿ ಮಗು ಹುಟ್ಟುತ್ತಂತೆ, ಹೆಣ್ಣು ಮಗಳು. ಸೊ ಇವರ ಇವ್ರಿಗೆ ಎರಡು ಮಗು, ಆ ಮೊದಲಿದ್ದ ಸಾನವಿ ಸೇರಿ ಒಂದು ಮೂರು ಮೂರು ಹೆಣ್ಣು ಮಕ್ಕಳು ಅಂದ್ಕೊಳ್ಳಿ. ಮೂರು ಹೆಣ್ಣು ಮಕ್ಕಳಾದ ಮೇಲೆ ಏನಾಗುತ್ತೆ, ಆ ಮಗು ಹುಟ್ಟೋವರೆಗೂ ಈ ರಾಧಾ ಅನ್ನೋರು ಈ ಶಾನವಿಯನ್ನು ಚೆನ್ನಾಗಿ ನೋಡ್ಕೊತಿದ್ರಂತೆ. ಆ ಮಗು ಹುಟ್ಟಿದ ಮೇಲೆ ಅವರ ತಂದೆ ಸಿದ್ಧಾಂತ ಇರೋವರೆಗೂ ಮಾತ್ರ ಚೆನ್ನಾಗಿ ನೋಡ್ಕೊತಿದ್ರಂತೆ. ಯಾವ್ದಾದ್ರು ಕೆಲಸಕ್ಕೆ ಹೋದಡಿಕೆ ಈ ಶಾನವಿ ಎನ್ನುವಂಥ ಮಗುವನ್ನು ತುಂಬ ಟಾರ್ಚರ್ ಮಾಡ್ತಿದ್ರಂತೆ ಈ ರಾಧಾ ಅನ್ನೋರು. ತನ್ನ ಮಗು ಹುಟ್ಟೋವರೆಗೂ ತನ್ನ ಮಗು ಥರ ನೋಡ್ಕೊತಿದ್ರು. ತನ್ನ ತಾಯಿ ತ ತಾಯಿನೇ ತಾನೇ, ಇವರು ಕೂಡ ತಾಯಿ ತಾನೇ. ಸೊ ತಾಯಿ ಚೆನ್ನಾಗಿ ನೋಡ್ಕೊತಿದ್ರಂತೆ. ಆ ಮಗು ಹುಟ್ಟಿದ ಮೇಲೆ, ಅವಳಿ ಜವಳಿ ಮಗಳು ಹುಟ್ಟಿದ ಮೇಲೆ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಶಾನವಿ ಎನ್ನುವಂಥ ಏಳು ವರ್ಷದ ಪಾಪು, ಏಳು ವರ್ಷ ಆಗಿರುತ್ತೆ ಈ ಪಾಪುಗೆ, ಏಳು ವರ್ಷದ ಪಾಪು ಮೂರನೇ ಮಾಡಿಯಿಂದ ಮೂರನೇ ಮಾಡಿಯಿಂದ ಸ್ಲಿಪ್ಪಾಗಿ ಕೆಳಗೆ ಬಿದ್ದಿರುತ್ತದೆ. ಆಕ್ಸಿಡೆಂಟಲ್ ಆಗಿ, ನಾನು ತಿರ್ಗಾ ಹೇಳ್ತಿದ್ದೀನಿ, ಆಕ್ಸಿಡೆಂಟಲ್ ಆಗಿ ಕೆಳಗೆ ಬಿದ್ದಿರುತ್ತೆ ಅಂತ ಹೇಳ್ತಾರೆ ಅಷ್ಟೇ. ಏನಾಗಿದೆ ಅಂತ ನಾನು ಹೇಳ್ತೀನಿ. ಸೊ ಈ ರಾಧಾ ಅನ್ನೋರು ಬಿಕ್ಕಿ ಬಿಕ್ಕಿ ಹೇಳ್ತಾರಂತೆ, ನನ್ನ ಮಗಳು ನಾನು ಈ ಥರ ನೋಡ್ಕೊಂಡೆ, ಆ ಥರ ನೋಡ್ಕೊಂಡೆ, ಸೂಪರಾಗಿ ನೋಡ್ಕೊಂಡೆ, ಸೊ ಇಲ್ವಲ್ಲ ಅಂತೇಳಿ ಬಿಕ್ಕಿ ಬಿಕ್ಕಿ ಹತ್ತವ್ರೆ. ಸೊ ಇಪ್ಪತ್ತೇಳನೇ ತಾರೀಕು ಈ ಥರ ನಡೆದೈತೆ, ಇಪ್ಪತ್ತೆಂಟನೇ ತಾರೀಕು ಸೊ ಸಂಪ್ರದಾಯಗಳೆಲ್ಲ ಮುಗಿಸಿ ಇದ್ರಂತೆ. ಸೆಪ್ಟೆಂಬರ್ ಹನ್ನೆರಡರಂದು ಪಕ್ಕದ ಮನೆಯವ್ರ ವಾಟ್ಸಪ್ಪಿಂದ ಈ ಸಿದ್ಧಾಂತ ಅವ್ರಿಗೆ ಒಂದು ವಿಡಿಯೋ ಬರುತ್ತೆ. ಆ ಫುಟೇಜನ್ನು ನೋಡಿ ಈ ಸಿದ್ಧಾಂತ ಅವರು ತುಂಬ ಶಾಕ್ ಆದ್ರಂತೆ. ಹೋಗಿ ಕಂಪ್ಲೇಂಟನ್ನು ಫೈಲ್ ಮಾಡ್ತಾರೆ. ಯಾರ ಮೇಲೆ? ಈ ರಾಧಾಳ ಮೇಲೆ. ಸೊ ಈ ರಾಧಾ ಅವರು ಏನು ಮಾಡಿದ್ರು ಅಂತ ಕೇಳಿದ್ರೆ, ಆ C C T V footage ಅಂತಂದರೆ ಇವ್ರ ಮನೇಲಿ ಇರಲಿಲ್ವಂತೆ, ಸಿದ್ಧಾಂತ ಅವ್ರ ಮನೇಲಿ ಆ ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾ ಇರಲಿಲ್ವಂತೆ, ಪಕ್ಕದ ಮನೇಲಿ ಸಿ ಸಿ ಕ್ಯಾಮ್ರಾ ಇತ್ತಂತೆ. ಸರಿ ಅಂದ್ಬಿಟ್ಟು ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಪಕ್ಕದ ಮನೆಯವರು ಏನು ನೋಡೋರೆ ಗೊತ್ತಾ?
ಆ ತುದಿಲಿ ನಿಲ್ಲಿಸ್ಬಿಟ್ಟು ಒಂದು ಚೇರನ್ನು ಹಾಕಿ ಅದ್ರ ಮೇಲೆ ಒಂದು ಪುಟ್ಟಿಯನ್ನು ಕವುಚಿ ಆ ಪುಟ್ಟಿ ಮೇಲೆ ಈ ಮಗುವನ್ನು ನಿಲ್ಲಿಸಿ, ಸೊ ಅದೆಲ್ಲ ಅಲ್ಲೇನೋ ಕಾಣಿಸ್ತೈತೆ ಇಲ್ಲೇನೋ ಕಾಣಿಸ್ತೈತೆ ನೋಡು ಅನ್ನುವಂಥದ್ದು ಆ ಕ್ಯಾ ಸಿ ಸಿ ಕ್ಯಾಮ್ರಾದಲ್ಲಿ ಬಿದ್ದಿತ್ತು. ಹಾಗೆ ತಳ್ಳಿರುವಂಥದ್ದು ಕೂಡ ಆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಒಂದು ತಾಯಿ ಅನ್ನುವಂಥ ಹೆಸರಿಗೆ ಇದೊಂದು ಕಳಂಕ. ಪೊಲೀಸವರು ಹಿಡಿದು ಈ ರಾಧಾಳನ್ನು ಹಿಡಿದು ವಿಚಾರಿಸಿದಾಗ ಏನಂದ್ರು ಗೊತ್ತಾ? ಆಸ್ತಿಗೋಸ್ಕರ ಮಾಡಿದೆ, ನನ್ನೆರಡು ಮಕ್ಕಳುಗಳಿಗೆ ಮಾತ್ರ ಆಸ್ತಿ ಬರಬೇಕು, ಈ ಪಾಪಕ್ಕೆ ಬರಬಾರ್ದು ಅಂತಲೇ ನಾನು ಈ ಥರ ಮಾಡಿದೆ ಅಂತ ಹೇಳೋರೆ. ಆಸ್ತಿಗೋಸ್ಕರ ಮಾಡಿದ್ರಂತೆ. ಒಂದನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನು ಗೊತ್ತಾ? ಏನಿಲ್ಲ, ನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿದರೂ ಕೂಡ ಏನು ಬೇಕಾದ್ರೂ ಕೊಂಡ್ಕೋಬೋದು. ಒಂದು ಜೀವ ಹೋದರೆ ಅದೇ ಜೀವವನ್ನು ಕೊಂಡ್ಕೊಳ್ಳೋಕ್ಕಾಗುತ್ತಾ? ಹೇಳಕ್ಕೆ ಬರ್ತಿದ್ದೀನಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಎಷ್ಟು ಕೋಟಿ ಇದ್ದರೂ ಕೂಡ ಆ ಮಗು ಬರುತ್ತಾ ಈಗ? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್. ಕೈಲಾದಷ್ಟು ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಹಾಗೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.